Welcome to News Centre Kannada. ನಾನು ನಿಮ್ಮ ಹೇಮ. ವೈಕುಂಠ ಏಕಾದಶಿಯಂದು ಬೆಳಚಿಕ್ಕನಹಳ್ಳಿ ಅಮಾನವೀಯ ಘಟನೆ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಹೋಬಳಿಯ ಬೆಳಚಿಕ್ಕನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ವ್ಯಕ್ತಿಗೆ ದೇವಸ್ಥಾನದೊಳಗೆ ಪ್ರವೇಶ ನಿರಾಕರಿಸಲಾಗಿದೆ. ಇದೇ ಗ್ರಾಮದಲ್ಲಿ ವಾಸವಾಗಿರುವ ಬಿಎಂ ಗೋಪಾಲಪ್ಪ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿದ್ದು, ಇವರು ವೈಕುಂಠ ಏಕಾದಶಿಯಂದು ವೆಂಕಟರಮಣಸ್ವಾಮಿ ದೇವಸ್ಥಾನಕ್ಕೆ ಪೂಜೆಗೆಂದು ಹೋಗಿರುತ್ತಾರೆ. ಅದೇ ಸಮಯದಲ್ಲಿ ವೆಂಕಟರೆಡ್ಡಿ, ಭಾಸ್ಕರ್ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ತಿಮ್ಮಾರೆಡ್ಡಿ ಇವರು ಆತನನ್ನು ಹೆಬ್ಬಾಗಿಲಲ್ಲೇ ತಡೆದು ನಿಲ್ಲಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೇವಸ್ಥಾನದಿಂದ ಹೊರಗೆ ಎಳೆದುಕೊಂಡು ಹೋಗಿರುತ್ತಾರೆ. ಊರಿನ ಜನರೆದುರು ಅವಮಾನಕ್ಕೆ ಈಡಾದ ಗೋಪಾಲ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಫೋನಿನ ಕರೆಯ ಮುಖಾಂತರ ವಿಚಾರವನ್ನು ತಿಳಿಸಿ ತದನಂತರ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿರುತ್ತಾರೆ.
ರೋಡ್ಗೆ ಎಸೆದಾಗ ಬಲಗಾಲಿಗೆ ಕಾಂಪೌಂಡ್ ಪಕ್ಕದಲ್ಲಿದ್ದಂಥ ಗೇಟು ನನಗೆ ಬಲಗಾಲಿಗೆ ಬಲ ಕಾಲಿಗೆ ತಗುಲಿದೆ. ಆವಾಗ ಯಾರೂ ಸಹ ಗ್ರಾಮಸ್ಥರೇ ಆಗಲಿ ಇನ್ನೊಬ್ಬರೇ ಆಗಲಿ ಎಲ್ಲರೂ 10 ಊರು ಜನ ಸಭಾಸಭಾವಾಗಿದ್ದರು. ಎಲ್ಲರೂ ಸಹ ನೋಡಿ ನನ್ನ ನಕ್ಕರೆ ಹೊರತು ನನಗೆ ಯಾವುದೇ ಇದನ್ನು ನನಗೆ ಕೊಡಿಸಲಿಲ್ಲ. ನನಗೆ ಅನ್ಯಾಯ ಆಗಿದೆ, ನನಗೆ ಇದು ಮಾನ ಮರ್ಯಾದೆ ಎಲ್ಲ ಹೋಗಿದೆ ನನಗೆ ಅಂತ ಹೇಳ್ಬಿಟ್ಟು ನಾನು ಆವತ್ತು ಅಲ್ಲಿಂದ ಹೋಗಿ ಆಚೆ ಕಡೆ ಹೋಗಿ SP ಸಾಹೇಬ್ರಿಗೆ ಡೈರೆಕ್ಟಾಗಿ ನಾನು ಇದೇ ಮರವೆಯನ್ನು ನಾನು ಇಲ್ಲಿ ಹೇಳಿ ನಡೀತಿತ್ತು, ಈ ಥರ ನನಗೆ ಹೇಳ್ಕೊಂಡು ಆಚೆ ಕಡೆ ತಳ್ಳಿದ್ದಾರೆ ಸ್ವಾಮಿ, ಮಾದಿಗ ಜಾತಿಯವರು ಒಳಗಡೆ ಬರಬಾರ್ದು ಅಂತೇಳಿಬಿಟ್ಟು ನನಗೆ ಅಂತೇಳ್ಬಿಟ್ಟು ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದಾಗ.
ಈ ವಿಷಯ ತಿಳಿದ ಕೂಡಲೇ ಡಿವೈಎಸ್ಪಿ ಶಿವಕುಮಾರ್ ತಮ್ಮ ತಂಡದೊಂದಿಗೆ ಗ್ರಾಮದ ದೇವಸ್ಥಾನಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡುತ್ತಿರುವುದು.
ಇಲ್ಲಿಂದ ತಡ್ಕೊಂಡು ಇಲ್ಲಿಗೆ ಬಂದರು ಸರ್ ನಾಲ್ಕು ಜನ. ಅವ್ರ ಜೊತೆಗೆ ಭಾಸ್ಕರ್ ರೆಡ್ಡಿ ಬಂದಿದ್ರು, ಶ್ರೀನಿವಾಸ ರೆಡ್ಡಿ ಬಂದಿದ್ರು. ಅವ್ರು ಇರುವಾಗ ಹಿಂದ್ಗಡೆಯಿಂದ ಬಂದು ನಾನು ಇಲ್ಲಿ ಹಿಂಗೆ ನಿಂತ್ಕೊಂಡಿದ್ದೆ ಸರ್. ಹಿಂದ್ಗಡೆ ಬಂದು
ಗೋಪಾಲ್ಗೆ ಆದ ಅನ್ಯಾಯವನ್ನು ಪ್ರಶ್ನಿಸಿ ದಲಿತ ಮುಖಂಡರಲ್ಲೂ ನ್ಯಾಯ ಕೇಳಲು ಮುಂದಾದಾಗ ವಿಷಯದ ತೀವ್ರತೆಯನ್ನು ಅರಿತ ಡಿವೈಎಸ್ಪಿ ಶಿವಕುಮಾರ್, ಗೌರಿಬಿದನೂರು ವೃತ್ತ ನಿರೀಕ್ಷಕರಾದ ಕೆಪಿ ಸತ್ಯನಾರಾಯಣ, ಗೌರಿಬಿದನೂರು ತಹಸೀಲ್ದಾರ್ ಮಹೇಶ್ ಪತ್ರಿ, ಮಂಚೇನಹಳ್ಳಿ ಉಪನಿರೀಕ್ಷಕರಾದ ಮೂರ್ತಿ ಇವರ ನೇತೃತ್ವದಲ್ಲಿ ಬೆಳಚಿಕ್ಕನಹಳ್ಳಿ ಗ್ರಾಮದ ಎಲ್ಲ ಹಿರಿಯ ಮುಖಂಡರನ್ನು ಹಾಗೂ ತಾಲೂಕಿನ ಎಲ್ಲ ದಲಿತ ಮುಖಂಡರನ್ನು ದೇವಸ್ಥಾನದ ಮುಂಭಾಗ ಕರೆಸಿ ಮುಂದೆ ಇಂತಹ ಸಂಘಟನೆ ಮರುಕಳಿಸಬಾರದೆಂದು ಎರಡೂ ಕಡೆ ಮುಖಂಡರಿಗೂ ಶಾಂತಿಯುತವಾಗಿ ಇರಬೇಕೆಂದು ಮನವೊಲಿಸಿದರು.
ವೆಂಕಟರೆಡ್ಡಿ ಅಂತ ಆಚೆ ಕಡೆ ಜನಗೆ ತಳ್ಳಿದ್ರು ಸರ್. ಯಾಕೆ ತಳ್ತಾ ಇರೋದು ಅಂತ ನಾನು ಹೇಳೋದಕ್ಕೆ, ನಿಮ್ಮ ಜಾತಿಯವರು ಒಳಗಡೆ ಬರಬಾರ್ದು. ಇಲ್ಲಿಂದ ತಡ್ಕೊಂಡು ಇಲ್ಲಿಗೆ ಬಂದರು ಸರ್ ನಾಲ್ಕು ಜನ. ಅವ್ರ ಜೊತೆಗೆ ಭಾಸ್ಕರ್ ರೆಡ್ಡಿ ಬಂದಿದ್ರು, ಶ್ರೀನಿವಾಸ ರೆಡ್ಡಿ ಬಂದಿದ್ರು. ಅವ್ರು ಇರುವಾಗ ಹಿಂದ್ಗಡೆಯಿಂದ ಬಂದು ನಾನು ಇಲ್ಲಿ ಹಿಂಗೆ ನಿಂತ್ಕೊಂಡಿದ್ದೆ ಸರ್. ಹಿಂದ್ಗಡೆ ಬಂದು
ಇಲ್ಲಿ ಬನ್ನಿ, ಯಾರು ವಿಟ್ನೆಸ್ ಸೈನ್ ಹಾಕಿ ಫಸ್ಟ್ ಸೈನ್ ಹಾಕಿ.
ಗೌರಿಬಿದನೂರು ತಾಲೂಕಲ್ವಾ?
ಮಕ್ಕಳಿಗೆ ಏನು ಎಜುಕೇಷನ್ ಬೇಕು, ಎಜುಕೇಷನು ಅವ್ರಿಗೆ ಯಾವ ಥರ ಅಭಿರುಚಿ ಇದೆ, ಅವರ ಒಂದು ಕೆಲಸಕ್ಕೆ ಸೇರಿಸ್ತಕ್ಕಂಥದ್ದು, ಆ ಥರ ಒಂದು ಅಭಿವೃದ್ಧಿ ಬಗ್ಗೆ, ಊರ ಗ್ರಾಮದ ಅಭಿವೃದ್ಧಿ ಬಗ್ಗೆ, ಕಾಮಗಾರಿ ಆಗಿರ್ಬೋದು, ಯಾವುದೋ ಒಂದು ಡೆವಲಪ್ಮೆಂಟ್ಸ್ ವರ್ಕ್ ಆಗಿರ್ಬೋದು, ಆ ಬಗ್ಗೆ ಒಂದು ಗಮನ ಕೊಡಬೇಕೇ ವಿನಃ ಬೇರೆ ಯಾವುದೋ ಒಂದು ವೈಯಕ್ತಿಕ ದ್ವೇಷ ಇಟ್ಕೊಂಡು ಇನ್ನೊಬ್ಬರನ್ನ ಯಾವುದು ತೇಜವಾದ ಮಾಡ್ಕೊಂಡು ಇನ್ನೊಬ್ಬರನ್ನ ಯಾರೋ ವೈವಾಹಿಕ ಇಟ್ಕೊಂಡಂತಕ್ಕಂಥದ್ದು ಒಂದು ಯಾವುದೋ ಒಂದು ಜಾತಿ ಸಂಘರ್ಷಕ್ಕೆ ದಯವಿಟ್ಟು ಅವಕಾಶ ಕೊಡಬಾರ್ದು ಅಂತ ನಾನು ಹೇಳ್ಕೊಂಡು ತಾವೆಲ್ಲರೂ ಇದಕ್ಕೆ ನಾವು ಯಾಕಂದ್ರೆ ಬೆಳಚಿಕ್ಕನಲ್ಲಿ ನನಗೊಂದು ಯಾವುದೋ ಕಂಪ್ಲೇಂಟ್ ಬಂದಿಲ್ಲ ಇದುವರೆಗೆ. ನನಗೆ ನಾನು ಬಂದು ಒಂದೂವರೆ ವರ್ಷ ಇದು ಯಾವುದೋ ಕಂಪ್ಲೇಂಟ್ ಬಂದಿರಲಿಲ್ಲ. ನಿನ್ನೆ ಆಗಬಾರ್ದಾಗಿತ್ತು. ಅದು ಅದು ತಪ್ಪೇ. ಆ ಘಟನೆ ಬಗ್ಗೆ ನಾವು ಕೂಡ ಅದನ್ನ ಹೇಳಿದ್ರೆ ಅದು ತಪ್ಪೇ. ಅದು ಕಾನೂನು ವ್ಯಾಪ್ತಿಗೆ ಬರ್ತಕ್ಕಂಥ ಅದಕ್ಕೆ ನನ್ನ ಇಷ್ಟ ನಾವು ಮಾತಾಡೋಣ. ಈಗಂತೂ ದಯವಿಟ್ಟು ತಾವೆಲ್ಲ ಬಂದಿರ್ತಕ್ಕಂಥ ಎಲ್ಲರ ಒಂದು ಮನಸ್ಸು ಇಷ್ಟೇನೆ, ನಾವು ಶಾಂತಿಯುತವಾಗಿ ಹೋಗೋಣ, ನಮಗೆ ಯಾವುದೇ ಥರವಾದಂಥ ವೈಮನಸ್ಸು ಬೇಡ, ನಾವೆಲ್ಲ ಹಿಂದಾಗಿರ್ತಕ್ಕಂಥ ಇವೆಲ್ಲವನ್ನು ಇದು ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತೀವಿ ಅಂತ ಒಂದು ಅಶ್ಯೂರೆನ್ಸ್ ಕೊಟ್ಟಿರ್ತಕ್ಕಂಥಕ್ಕೆ ಒಂದು ಪೀಸ್ ಕಮಿಟಿ ಮಾಡೋಣ ಅಂತೇಳಿ ಇವತ್ತು ತೀರ್ಮಾನ ಮಾಡ್ಕೊಂಡು ಅದನ್ನ ನಮ್ಮ ಸತ್ಯನಾರಾಯಣ ಹೇಳಿದ್ರೆ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಪಾಪ ತಹಸೀಲ್ದಾರ್ ಅವರು ಕೂಡ ದಂಡಾಧಿಕಾರಿಗಳು ಬಂದರು, ಎಲ್ಲ ಮುಖಂಡರು ಒಪ್ಕೊಂಡಿದ್ದಾರೆ. ದಯವಿಟ್ಟು ನನ್ನ ಒಂದು ಕಳಕಳಿ ಮನವಿ, ನಾವೆಲ್ಲ ಕೂಡ ಮನುಷ್ಯ ಒಗ್ಗಟ್ಟಾಗಿ ಹೋಗೋಣ, ಒಮ್ಮತವಾಗಿ ಹೋಗೋಣ, ಯಾವುದು ಭೇದ ಭಾವ ಬೇಡ. ದೇವಸ್ಥಾನ ಎಲ್ಲರೂ ಹೋಗ್ಲಿ, ಎಲ್ಲ ಬರ್ತಾರೆ ಹೋಗ್ತಾರೆ, ನಾವೆಲ್ಲ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಹೋಗ್ತೀವಿ. ದೇವರ ಆಶೀರ್ವಾದ ಅಂತ ಎಲ್ಲರೂ ಕೇಳ್ಕೊಂತೀವಿ. ಪ್ರತಿಯೊಬ್ಬರು ಕೂಡ ದೇವ್ರು ನಮಗೆ ಭಯ ಅನ್ನೋದಿದೆ, ದೇವರಲ್ಲಿ ಕೇಳ್ಕೊಂತೀವಿ, ನಾವು ಕಷ್ಟ ಕಾರ್ಪಣ್ಣು ಹೋಗ್ಲಿ ಅಂತೇಳಿ. ಅದೇ ಎಲ್ರಿಗೂ ಅವಕಾಶ ಇದೆ. ಯಾವುದೇ ಥರವಾದಂಥ ನಾವು ಅದರಲ್ಲಿ ಒಬ್ಬ ಬಣ್ಣದಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಯಾವುದೋ ಬಡವ ಶ್ರೀಮಂತ ಅನ್ನೋದಾಗಲಿ ಯಾವುದೂ ಇರಬಾರ್ದು. ಎಲ್ಲರೂ ಕೂಡ ಹೋಗ್ಬೋದು, ಎಲ್ಲರೂ ಹೋಗಿರ್ಬೋದು, ದೇವ್ರನ್ನ ಕೇಳ್ಕೊಬೋದು, ಬರ್ಬೋದು. ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ಅದು ಮಾಡೋಕ್ಕೆ ಹೋಗ್ಲೂ ಬೇಡಿ, ಅದಕ್ಕೆ ಅವಕಾಶನೂ ಇಲ್ಲ ಅಂತ ನಮ್ಮ ಮುಖಂಡರು ಕೂಡ ಹೇಳಿದ್ದಾರೆ.
ತಹಸೀಲ್ದಾರ್ ಮಹೇಶ್ ಪತ್ರಿಯವರು ಮಾತನಾಡಿ, ಯಾರೋ ಕೆಲವರು ಕಿಡಿಗೇಡಿಗಳು ಮಾಡಿದ ತಪ್ಪಿಗೆ ಗ್ರಾಮಸ್ಥರೆಲ್ಲರೂ ಹೊಣೆ ಅಲ್ಲ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸೇರ್ತವೆ, ಎಲ್ಲ ಸಮುದಾಯಗಳು ಸೇರ್ತವೆ ಅಂತ ಅನ್ಯೂನ್ಯತೆ ಇರೋರು, ಪ್ರೌಢಮೆ ಇರುವಂಥ ಜನ ಇದು. ನಾವು ಗೌರಿಬಿದನೂರು ಜನ, ನಾವೆಲ್ಲರೂ ಕೂಡ ಇದನ್ನೇ ಇದೇನಾಗಬೇಕು, ನೆಗೆಟಿವ್ ಇದೆಲ್ಲ ನೆಗೆಟಿವ್ ಅಲ್ಲ, ಇದು ಪಾಸಿಟಿವ್. ಏನೋ ಒಬ್ಬನ ಅಚಾತುರ್ಯ ಇಡೀ ಗ್ರಾಮಕ್ಕೆ ಬೇಡ. ಎಲ್ಲ ನಾವು ಗ್ರಾಮದವರೆಲ್ಲನೂ ಕೂಡ ಪ್ರೌಢಮೆ ಇರುವಂಥವ್ರು, ಮೆಚೂರ್ಡ್ ಇದ್ದೀವಿ. ಆ ಥರ ಏನು ಈ ಘಟನೆ ಏನಾಗಿತ್ತಲ್ಲ, ಇನ್ನು ಮರುಕಳಿಸ್ಬಾರ್ದು. ನಾವು ಇದನ್ನ ಸ್ಪೋರ್ಟಿವ್ ಆಗಿ ತಗೊಂಡು ನಾಲ್ಕು ಜನಕ್ಕೆ ಈ ಗ್ರಾಮ ಮಾದರಿ ಆಗಬೇಕು ಅಂತ ತಮ್ಗೆಲ್ರಿಗೂ ಕೂಡ ನಾನು ಕೇಳ್ತಾ ಇದ್ದೀನಿ. ನಮ್ಮ ಊರು ಕೂಡ ಏನು ಹೇಳಿದ್ರು, ಈ ಥರ ಯಾವುದು ನಮ್ಮ ಉದ್ದೇಶ ಇಲ್ಲ, ಈ ಥರ ಅವ್ರಿಗೆ ತೊಂದರೆ ಮಾಡಬೇಕನ್ನೋ ಉದ್ದೇಶ ಇಲ್ಲ. ಏನೋ ಒಂದು ಅಚಾತುರ್ಯ ಆಗಿದೆ, ಅದಕ್ಕೆ ನಾವು ಅವನಿಗೆ ಇದನ್ನ ವಾಗ್ದಂಡನೆಯನ್ನು ಕೂಡ ಮಾಡಿದ್ದೀವಿ. ಅವ್ನು ಮಾಡಿರೋ ತಪ್ಪು ಅಂತ ಹೇಳಿ ಅವ್ನು ತಿಳಿ ಬುದ್ಧಿನೂ ಹೇಳಿದ್ದಾರೆ. ಆ ಥರ ಇನ್ನು ಆಗದೆ ಇರೋಂಗೆ ನಾವೆಲ್ಲರೂ ಕೂಡ ನೋಡ್ಕೊಳ್ಳೋಣ. ಈಗೆಲ್ಲ ಹೇಳಿದ್ರು ನೋಡಿ, ಇವರು ಅವರು ಮತ್ತು ಮೈಲಾರಪ್ಪನವರು ಎಲ್ಲರೂ ಕೂಡ ಒಂದೇ ಕಡೆ ಕೆಲಸ ಮಾಡಿದವರು, ಒಂದೇ ಥರ ಇದ್ದವರು. ಈ 110 ವರ್ಷ, ನೂರಾರು ವರ್ಷದ ಹಿಂದೆ ಯಾವತ್ತೂ ಆಗಿಲ್ಲ ಅಂತೆ, ಒಮ್ಮೆ ಆಗಿದೆ ಅಂತ ಅದ್ರ ಅರ್ಥ ಯಾರೋ ಒಬ್ಬನು ಇರ್ತಾನೆ, ಅವನಿಂದ ಏನೋ ಒಂಚೂರು ಇದಾಗಿರ್ಬೋದು. ಬಟ್ ಅದು ಅವನು ಇದು ಮಾಡಿದ್ದು ಇಡೀ ಗ್ರಾಮಸ್ಥರು ಮಾಡ್ದಂಗೆ ಅಲ್ಲ, ಕರೆಕ್ಟಾ? ಗ್ರಾಮಸ್ಥರು ಮಾಡ್ದಂಗಲ್ಲ. ಆ ಥರ ಆಗ್ಬಾರ್ದು, ಆಗ್ದಂಗೆ ನೋಡ್ಕೋತೀರ ಅಂತ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸ ತಾವೆಲ್ಲರೂ ಬಂದಿದ್ರಿ. ಆ ಥರ ಎಲ್ಲ ಈ ಶಾಂತಿ ಸಭೆ ಸಫಲ ಆಗಿದೆ ಅಂತ.
ಎಲ್ಲ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರೊಂದಿಗೆ ದೇವಸ್ಥಾನ ಪ್ರವೇಶ ಪಡೆದು ದರ್ಶನ ಪಡೆದುಕೊಂಡ ಗೋಪಾಲಪ್ಪ.
ಗೋಪಾಲಪ್ಪ, ಗೋಪಾಲಪ್ಪ ಕೊಡು.
ಈ ಶಾಂತಿ ಸಭೆಯಲ್ಲಿ ಜೆ ಕಾಂತರಾಜು, ಗಿರೀಶ್ ರೆಡ್ಡಿ, ಪಾಲಕುಂಟಪಲ್ಲಿ ಗಂಗಾಧರಪ್ಪ, ಮುನಿಯಪ್ಪ, ನಾಗಾರ್ಜುನ, ಲಕ್ಷ್ಮೀ, ಗಂಗಾಧರಪ್ಪ ಇನ್ನೂ ಅನೇಕ ಗ್ರಾಮಸ್ಥರು, ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಕೃಷ್ಣಮೂರ್ತಿ ಕಿಟ್ಟಿ.